ಶ್ರೇಷ್ಠ ಪರಂಪರೆಗಳಲ್ಲಿ ಒಂದಾದಂತಹ ನಮ್ಮ ದೇಶದ ಭವ್ಯ ಪರಂಪರೆ ಯೋಗ. ಇವತ್ತು ಯೋಗ ಅಂತಕ್ಕಂಥದ್ದು ವಿಶ್ವವ್ಯಾಪ್ತಿ ಆಗ್ತಾ ಇದೆ. ಏನಕ್ಕೆ ಅಂದರೆ ಯೋಗಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಸುಮಾರು 10,000 ರಿಂದ 12,000 ವರ್ಷಗಳ ಕಾಲದ ಹಿಂದಕ್ಕೆ ಗಟ್ಟೆ ಹೋಗ್ಬೇಕಾದ್ರೆ ನಾವು ಸತ್ಯಯುಗ ಅಂತಿತ್ತು, ಅದನ್ನು ಕೃತಯುಗ ಅಂತಿತ್ತು, ನಂತರ ದ್ವಾಪರಯುಗ ಆಯಿತು, ತ್ರೇತಾಯುಗ ಆಯಿತು, ಕಲಿಯುಗ ಬಂದಿದೆ.
ಭಾಗ ಸೌಂಡ್.
ಎಲ್ಲ ಯುಗಗಳಲ್ಲೂ ಯೋಗ ಯಾಕೆ ಪ್ರಚಲಿತದಲ್ಲಿದೆ ಅಂದರೆ, ಯಾವತ್ತು ಭೂಮಿ ಅನ್ನೋದು ಉಗಮ ಆಯಿತು ಅವತ್ತು ಯೋಗ ಅಂತಕ್ಕಂಥದ್ದು ಉಗಮ ಆಯಿತು. ನಾವು ಮಲ್ಕೊಳ್ಳೋದ್ರಲ್ಲಿ ಸಹ ನಾವು ಒಂದು ಯೋಗ ಮಾಡ್ತೀವಿ, ಕೂತ್ಕೊಳ್ಳೋದ್ರಲ್ಲೂ ಒಂದು ಯೋಗ ಇರುತ್ತೆ, ಮಾತಾಡೋದ್ರಲ್ಲೂ ಒಂದು ಯೋಗ ಇರುತ್ತೆ. ಅಂತಹ ಯೋಗ ಪರಂಪರೆಯನ್ನು ಮೊದಲು ಬೆಳಕಿಗೆ ತಂದುಕೊಟ್ಟಂಥವರು ವಿಷ್ಣು. ವಿಷ್ಣು ಭಗವಾನ್ ಸಹ ಶರಶೈನಲ್ಲಿ ಇರ್ತಾಯಿದ್ರು, ಹಲವಾರು ಥರ ಆಸನಗಳನ್ನ ಹಾಕ್ತಾಯಿದ್ರು. ಅದು ಮುಂದೆ ಪರಂಪರೆಗಳಲ್ಲಿ ದ್ವಾಪರ ಯುಗದಲ್ಲಿ ಅಂದರೆ ಕೃಷ್ಣನ ಮಹಾಭಾರತ ಕಾಲದಲ್ಲಿ, ಮಹಾಭಾರತ ಕುರುಕ್ಷೇತ್ರ ಯುದ್ಧ ಸಮಯದಲ್ಲಿ ಭೀಷ್ಮ ಅಂತಕ್ಕಂತಹ ಮಹಾನ್ ವ್ಯಕ್ತಿ, ಮಹಾನ್ ಶಕ್ತಿಗೆ ಅರ್ಜುನನ ಬಾಣದಲ್ಲಿ ಶರಶೈಯಲ್ಲಿ ಮಲಗ್ತಾರೆ.
ಹಲೋ, ಏನು ಮೇಡಮ್ ಬ್ಯುಸಿ ಇದ್ದೀರಾ? ಹೌದಾ ಮೇಡಮ್, ನಾನು ಡ್ಯೂಟಿಲಿದ್ದೀರಾ ಮೇಡಮ್?
ಅವಾಗ ಶವಾಸನ ಅಂತಕ್ಕಂಥ ಆಸನ ಇಡೀ ಜಗತ್ತಿಗೆ ಪ್ರಸಿದ್ಧ ಆಗುತ್ತೆ. ಇಂತಹ ಒಂದು ಭವ್ಯ ಪರಂಪರೆಯುಳ್ಳ ನಮ್ಮ ದೇಶದ ಶ್ರೇಷ್ಠತೆಯನ್ನು ಸಾರ್ತಕ್ಕಂತಹ ಒಂದು ಯೋಗ ಪರಂಪರೆ ಇವತ್ತು ವಿಶ್ವವ್ಯಾಪ್ತಿಯಾಗಿದೆ.
ಮೇಡಮ್, ನಾನು ಏನು ಬೇರೆ ಮತ್ತೆ ಮೇಡಮ್, ಇವಾಗ ಮಧ್ಯಾಹ್ನ ಯೋಗ ಮತ್ತು ಆಮೇಲೆ 4 ಗಂಟೆ ಮೇಲೆ ಕರೋಕೆ ಇದೆ, ಬನ್ನಿ ಮೇಡಮ್.
ಒಂದು ಕಾಲ ಇತ್ತು ಭಾರತ ದೇಶ ಇಡೀ ವಿಶ್ವನ ಫಾಲೋ ಮಾಡ್ತಾ ಇತ್ತು, ವಿಶ್ವನ ಹಿಂಬಾಲಿಸ್ತಾ ಇತ್ತು.
ಹಾಂ, ಬನ್ನಿ ಮೇಡಮ್.
ಇವತ್ತು ಯೋಗ ಅಂತಕ್ಕಂತಹ ಒಂದು ವಿದ್ಯೆಯಿಂದ ಇಡೀ ಪ್ರಪಂಚ ಭಾರತ ದೇಶವನ್ನು ಹಿಂಬಾಲಿಸ್ತಾ ಇದೆ. ಇದು ನಮ್ಮ ದೇಶದ ಸತ್ವದ ಒಂದು ಯುಗ ಅಂತ ಹೇಳ್ಬೋದು, ನಮ್ಮ ದೇಶದ ಸತ್ವ ಅಂತ ಹೇಳ್ಬೋದು. ಯಾಕೆ ಅಂದರೆ ಇಡೀ ಪ್ರಪಂಚದ ಇತಿಹಾಸ ಇರೋದು 2000 ವರ್ಷ ಮಾತ್ರ. ನಮ್ಮ ದೇಶದ ಇತಿಹಾಸಕ್ಕೆ ಆದಿ ಅನ್ನೋದು ಇಲ್ಲ, ಅಂತ್ಯ ಅನ್ನೋದು ಇಲ್ಲ. ಸನಾತನ ಧರ್ಮದಿಂದ ಶುರುವಾದಂಥ ನಮ್ಮ ದೇಶದ ಪರಂಪರೆ, ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಹೊರತು, ಜೈನ ಧರ್ಮ ಹೊರತು ಸಾಕಷ್ಟು ಧರ್ಮಗಳು ಹುಟ್ಟದು, ಸಾಕಷ್ಟು ಅವಧೂತರು, ಅಘೋರಿಗಳು, ಸಾಧು ಸಂತರು, ಋಷಿ ಮುನಿಗಳು, ಕವಿಗಳು, ವೇದವ್ಯಾಸರು, ಎಂತೆಂಥ ಮಹನೀಯರು ಜನಿಸಿದಂಥ ನಾಡು ನಮ್ಮದು. ಯಾಕೆಂದರೆ ಪರಮಾಣು ಅಂತ ಹೇಳ್ತೀವಿ, ಪರಮಾಣುನ ಮೊದಲು ಕಂಡು ಸಹ ನಮ್ಮ ಭಾರತ ದೇಶದಲ್ಲೇ, ಮೊದಲು ಕ್ಷಿಪಣಿ ಬಿಟ್ಟಿದ್ದು ನಮ್ಮ ಭಾರತ ದೇಶದವರು. ಇಂತಹ ಪರಂಪರೆ ಉಳ್ಳಂಥ ನಮ್ಮ ದೇಶದ ಶ್ರೇಷ್ಠತೆಯಾದಂತಹ ಯೋಗವನ್ನು ಇವತ್ತು ನನ್ನ ಪ್ರೀತಿಯ ಸಹೋದರಿಯರು ಎಲ್ಲ ಜಾಗದಲ್ಲೂ ಪ್ರಸಾರ ಮಾಡಿಸ್ತಾ ಇದ್ದಾರೆ. ಭಗವಂತ ಅವರಿಗೆ ಒಳ್ಳೇದು ಮಾಡಲಿ. ಇವರ ಒಂದು ಮಾಡ್ತಕ್ಕಂತಹ ಕಾಯಕಲ್ಪ ಇಡೀ ಬೆಂಗಳೂರಿಗೆ ತಲುಪಲಿ ಅಂತ ನಾನು ಆಶಿಸ್ತಾ, ನಮ್ಮ ಕರ್ನಾಟಕದ ಯೋಗದ ಒಬ್ಬ ಒಂದು ಐಕಾನ್ ಅಂತ ಹೇಳ್ಬೋದು ಅಂದರೆ ಅದು ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಬರೀ ಯೋಗಾಸನ ಮಾಡಿಕೊಂಡೇನೆ 90 ಹರಿಯದಲ್ಲೂ ಸಹ 19 ಹುಡುಗನಂತ ಇದ್ರು. ಏನಕ್ಕೆ ಅಂದರೆ ಅದಕ್ಕೆಲ್ಲ ಒಂದಿದ್ದ ಯೋಗ ಮೇಲೆ ಇದ್ದಂಥ ಅವ್ರಿಗೆ ಒಂದು ಬದ್ಧತೆ. ಕನ್ನಡ ಚಳವಳಿ ವಾಟಾಳ್ ನಾಗರಾಜ್ ಇವತ್ತಿಗೂ ಸಹ ಯೋಗವನ್ನು ಮಾಡ್ತಾರೆ. ಅದಕ್ಕೆ ಅವರು 84ನೇ ವಯಸ್ಸಿನಲ್ಲೂ ಹುಡುಗರಿಗಿಂತ ಜೋರ ಹೋರಾಟ ಮಾಡ್ತಾರೆ. ಇಂತಹ ಒಂದು ಶಕ್ತಿ, ದೃಢತೆ, ಮಾನಸಿಕ ಸ್ಥಿರತೆ ತಂದುಕೊಡ್ತಕ್ಕಂಥ ಯೋಗವನ್ನು ನಮ್ಮ ದೇಶದ ಯುವಜನತೆ ಫಾಲೋ ಮಾಡಿದ್ರೆ ಅದನ್ನು ಯಾಕೆ ಕೆಲವು ಆಂಗ್ಲ ಭಾಷೆ ಪದ ಪ್ರಯೋಗ ಮಾಡ್ತೀನಿ ಅಂದರೆ ಎಷ್ಟೋ ಜನ ನಮ್ಮ ಕನ್ನಡದವ್ರಿಗೇ ಅಚ್ಚ ಕನ್ನಡದಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಕೆಲವು ಪರಿಭಾಷಿಕ ಪದಗಳನ್ನ ಆಂಗ್ಲ ಭಾಷೆಯಲ್ಲಿ ಪ್ರಯೋಗಿಸ್ತಾ ಇದ್ವಿ. ಇದನ್ನು ಯೂಸ್ ಮಾಡಿಕೊಂಡು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಅವರ ಮಾನಸಿಕವಾಗಿ ಸದೃಢರಾಗ್ತಾರೆ, ದೈಹಿಕವಾಗೂ ಸಹ ಸಬಲರಾಗ್ತಾರೆ. ಅದೇ ರೀತಿಯಲ್ಲಿ ಆತ್ಮಶಕ್ತಿ ಬಲಿಯುತ್ತೆ. ಅವರು ಕಲಿತಕ್ಕಂಥ ವಿದ್ಯೆ, ಮಾಡ್ತಕ್ಕಂಥ ಕೆಲಸಗಳಲ್ಲಿ ಶ್ರದ್ಧೆ ಮತ್ತು ಯಶಸ್ಸು ಬರಬೇಕು ಅಂದರೆ ಯೋಗ ಅಂತಕ್ಕಂಥ ನಾವು ಕಲಿಬೇಕು ಅಂತ ಹೇಳ್ತಾ, ನನಗೆ ಅವಕಾಶ ಕೊಟ್ಟಂತಹ ನಮ್ಮ ಒಂದು ಡಿವೈನ್ ಲಿಬರೇಷನ್ ಒಂದು ಸಂಸ್ಥೆಗೆ ಮತ್ತು ಯೋಗ ಸಂಸ್ಥಾಪಕರಿಗೆ ಹೃತ್ಪೂರ್ವಕವಾದ ಮತ್ತು ಅಭಿನಂದನೀಯವಾದ ಧನ್ಯವಾದಗಳು. ನಾನು ಕನ್ನಡ ದಿನೇಶ್.
Thank you sir.
ತುಂಬ ಚೆನ್ನಾಗಿ ಮಾತಾಡಿದ್ರಿ.
ಹೌದು, ಆ ಥರ ಮಾತಾಡೋಕೆ ಅವ್ರನ್ನ ಬಿಡೋದೇ ಇಲ್ಲ.